ಹೆಲೋ ಡಿಯರ್ಸ್, ಜಾಸ್ತಿ ಹೋಟೆಲ್ ಫುಡ್ ಸೇವಿಸ್ತಾ ಇದ್ದೀರಾ, ಇನ್ನು ನೀವು ತಿಂದಂತಹ ಫುಡ್ ಜೀರ್ಣಕ್ರಿಯೆ ಸರಿಯಾದ ರೀತಿಯಲ್ಲಿ ಜೀರ್ಣಕ್ರಿಯೆ ಆಗ್ತಾ ಇಲ್ಲ, ಗ್ಯಾಸ್ಟ್ರಿಕ್ ಟ್ರಬಲ್ಸ್ ಬರ್ತಾ ಇದೆ, ಇಂಥವರಿಗೆ ಯಾವ ಜ್ಯೂಸನ್ನು ವೀಕ್ಲಿ 2 ಟೈಮ್ಸ್ ಕುಡಿಬೇಕು ಅಂತ. ಬೂದ ಕುಂಬಳಕಾಯಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಜ್ಯೂಸು ಕುಡಿಯೋದ್ರಿಂದ ಇದು ನಮಗೆ ಅವಶ್ಯಕತೆ ಇರುವಂತಹ ಪೋಷಕಾಂಶಗಳು ಸಪ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಾವು ಜಾಸ್ತಿಯಾಗಿ ಹೋಟೆಲ್ ಫುಡ್ಡು ಸೇವಿಸ್ತಾ ಇದ್ದೀರಾ, ಅನಿವಾರ್ಯವಾಗಿ ನೀವು ಸೇವಿಸ್ತಾ ಇದ್ದೀರಾ, ಇನ್ನು ಖಾರ ಫುಡ್ಡು ಜಾಸ್ತಿಯಾಗಿ ತಿಂತಾ ಇದ್ದೀರಾ ಅಂದರೆ ವೀಕ್ಲಿ 2 ಟೈಮ್ಸ್ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಅಲ್ಸರ್ ಪ್ರಾಬ್ಲಮ್ಸ್ ಬರೋದನ್ನು ತಡೆಗಟ್ಬೋದು. ಬಾಯಲ್ಲಿ ಹುಣ್ಣಾಗಿರ್ಬೋದು ಅಥವಾ ಹೊಟ್ಟೆಯಲ್ಲಿ ಹುಣ್ಣೆಲ್ಲ ಬರೋದನ್ನು ತಡೆಗಟ್ಟೋಕ್ಕೆ ಇದೊಂದು ಬೆಸ್ಟ್ ಸೊಲ್ಯೂಷನ್ ಬೂದಿ ಕುಂಬಳಕಾಯಿ ಜ್ಯೂಸು ಕುಡಿಯೋದು. ಸರಿಯಾದ ರೀತಿಯಲ್ಲಿ ಜೀರ್ಣಕ್ರಿಯೆ ಆಗದೆ ಗ್ಯಾಸ್ಟ್ರಿಕ್ ಟ್ರಬಲ್ಸ್ ಎಲ್ಲ ಇರುವವರು ವೀಕ್ಲಿ 2 ಟೈಮ್ಸ್ ಇಲ್ಲ ಅಂದರೆ 3 ಟೈಮ್ಸ್ ಆದರೂ ಈ ಒಂದು ಜ್ಯೂಸನ್ನು ಕುಡಿದು ನೋಡಿ, ಗ್ಯಾಸ್ಟ್ರಿಕ್ ಟ್ರಬಲ್ಸನ್ನು ಕೂಡ ಕಡಿಮೆಗೊಳಿಸೋಕ್ಕೆ ಈ ಒಂದು ಜ್ಯೂಸ್ ಹೆಲ್ಪ್ ಮಾಡುತ್ತೆ. ಕುಂಬಳಕಾಯಿ ಜ್ಯೂಸಲ್ಲಿ ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇದೆ, ಸ್ಕಿನ್ಗೆ ಹೇಗೆ ತುಂಬಾ ಒಳ್ಳೆಯದು. ಡಿಯರ್ಸ್, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವವರು ಆ್ಯಸಿಡಿಟಿ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಲೆಮನನ್ನು ಸ್ಕಿಪ್ ಮಾಡಿಕೊಂಡು ಕುಡಿಯೋದು ಬೆಸ್ಟ್. ಓಕೆ, ಈ ಒಂದು ಜ್ಯೂಸನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ.
ಡಿಯರ್ ಫ್ರೆಂಡ್ಸ್, ಬೂದ ಕುಂಬಳಕಾಯಿ ಅಂತಾರೆ. ಇದೆಲ್ಲ ವೆಜಿಟೇಬಲ್ ಶಾಪ್ನಲ್ಲೂ ಕೂಡ ಸಿಗುತ್ತೆ. ಫೀವರ್ ಎಲ್ಲ ಬಂದಿರೋರಾಗಿದ್ದರೆ ಈ ಒಂದು ಬೂದ ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಎನರ್ಜಿ ಸಪ್ಲೈ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬೂದ ಕುಂಬಳಕಾಯಿಯನ್ನು ಇವಾಗ ಕಟ್ ಮಾಡಿಟ್ಟಿದ್ದೀನಿ ನೀಟಾಗಿ. ಇನ್ನು ಇದನ್ನು ನಾವು ಜ್ಯೂಸ್ ಮಾಡಿ ತಗೊಳ್ಬೇಕು. ಇವಾಗ ಇದನ್ನು ಜ್ಯೂಸ್ ಮಾಡಿ ತಗೊಳ್ಳೋಣ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಒಂದು ಗ್ಲಾಸ್ ನೀರನ್ನು ಹಾಕಿ ಇದನ್ನು ಜ್ಯೂಸ್ ಮಾಡಿ ತಗೊಳ್ತಾ ಇದ್ದೀನಿ. ಹಾಗೆ ನಮ್ಮ ಜ್ಯೂಸ್ ಅಂತೂ ರೆಡಿ ಆಗಿದೆ. ಇನ್ನು ಇದೊಂದು ಸ್ಟೈನರ್ ಯೂಸ್ ಮಾಡಿಕೊಂಡು ಇದರ ರಸವನ್ನು ಮಾತ್ರ ತಗೊಳ್ಳೋಣ. ಡಿಯರ್ ಫ್ರೆಂಡ್ಸ್, ಡೈರೆಕ್ಟಾಗಿ ಕೂಡ ಇದೇ ರೀತಿ ಕನ್ಸ್ಯೂಮ್ ಮಾಡ್ಬೋದು. ಕೆಲವರಿಗೆ ಈ ರೀತಿ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಇದರ ವಾಟರ್ ಮಾತ್ರನೇ ತಗೊಳ್ಳಿ. ಉಳಿದಿರುವಂಥ ಈ ಒಂದು ವೆಜಿಟೇಬಲ್ಸ್ನ ಪೇಸ್ಟ್ ಇದೆಯಲ್ವ, ಇದಕ್ಕೆ ಸ್ವಲ್ಪ ಮೊಸರು ಮಿಶ್ರಣ ಮಾಡಿಕೊಂಡು ನಮ್ಮ ತಲೆಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋ ಸಮಸ್ಯೆಗಳಿದ್ದರೆ ಅದನ್ನು ಕಡಿಮೆಗೊಳಿಸುತ್ತೆ. ಹಾಗೆಯೇ ಹೇರ್ ಗ್ರೋತ್ ಮಾಡೋಕ್ಕಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಈ ಒಂದು ಕುಂಬಳಕಾಯಿಯ ಬೀಜದೊಂದಿಗೆ ಜ್ಯೂಸ್ ಮಾಡಿರೋದು ಡಿಯರ್ಸ್. ನಮ್ಮ ಬೂದ ಕುಂಬಳಕಾಯಿ ಜ್ಯೂಸ್ ಅಂತ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಲೆಮನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಶುಗರ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಶುಗರ್ನ ಆ್ಯಡ್ ಮಾಡಿಕೊಂಡು ನೀವೇನಾದರೂ ಜ್ಯೂಸ್ ಕುಡಿತಾ ಇದ್ದೀರಾ ಅಂದರೆ ಅದರಲ್ಲಿ ಏನೂ ಕೂಡ ಎಫೆಕ್ಟ್ ಇರೋದಿಲ್ಲ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಜ್ಯೂಸನ್ನು ಕುಡಿಬೇಕಾದ್ರೂ ಕೂಡ ಶುಗರ್ನ ಸ್ಕಿಪ್ ಮಾಡಿ. ಇನ್ನೊಂದು ಗ್ಲಾಸಿಗೆ ಇದನ್ನು ಹಾಕಿ ಸರ್ವ್ ಮಾಡ್ತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ಬೂದ ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಫೀವರ್ ಎಲ್ಲ ಇದ್ದರೆ ಅದನ್ನು ಕಡಿಮೆಗೊಳಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಬೂದ ಕುಂಬಳಕಾಯಿ ಅತಿ ಕಡಿಮೆ ಕ್ಯಾಲೋರೀಸ್ ಇರುವಂಥ ವೆಜಿಟೇಬಲ್ಸ್. ಅದು ಮಾತ್ರ ಅಲ್ಲ, ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ. ಇದು ತೂಕ ಕಡಿಮೆ ಮಾಡೋಕ್ಕೆ ಬಯಸುವವರಂತೂ ವೀಕ್ಲಿ 3 to 4 times ಆದರೂ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ತೂಕವನ್ನು ಕಡಿಮೆಗೊಳಿಸೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬ ತುಂಬ ಯೂಸ್ಫುಲ್ ಆಗುತ್ತೆ ನಮ್ಮ ಹೆಲ್ತಿಗೆ, ಹಾಗೆಯೇ ಬಾಡಿಗೆ ಕೂಡ ಅಬ್ಸರ್ವ್ ಆಗುತ್ತೆ. ನೀವೇನಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದೀರಾ, ಏಜ್ ಸ್ಪಾಟ್ ಬರ್ತಾ ಇದೆ, ಮುಖದಲ್ಲಿ ವ್ರಿಂಕಲ್ಸ್ ಎಲ್ಲ ಬರ್ತಾ ಇದೆ ಅಂದರೆ ಈ ಒಂದು ಡ್ರಿಂಕ್ಸನ್ನು ಕುಡಿಯೋದ್ರಿಂದ ನಾವು ಯಂಗಾಗಿರೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ.
ಯಾವುದೇ ಫುಡ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಅಧಿಕವಾಗಿ ಸೇವಿಸಬಾರ್ದು. ಅದಕ್ಕೆ ಲಿಮಿಟ್ ಅಂತ ಇರುತ್ತೆ. ಒಂದು ಗ್ಲಾಸ್ಗಿಂತ ಜಾಸ್ತಿ ಡೈಲಿ ಸೇವಿಸೋಕ್ಕೆ ಹೋಗಬೇಡಿ. ನೀವೇನಾದರೂ ಪ್ರೆಗ್ನೆಂಟ್ ಆಗಿದ್ದೀರಾ, ಇನ್ನಿತರ ಯಾವುದೇ ಟ್ಯಾಬ್ಲೆಟ್ಸ್ ತಗೊಳ್ಳೋರಾಗಿದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡೆ ಈ ಒಂದು ಜ್ಯೂಸನ್ನು ಕನ್ಸ್ಯೂಮ್ ಮಾಡಿ. ಓಕೆ, ಇವತ್ತಿನ ವೀಡಿಯೋಸ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕ್ಕಂತೂ ಮರೆಯದಿರಿ.